ಏಕೆ ಅಂತಂದರೆ 436 ಕಾಲೇಜುಗಳಲ್ಲಿ ನಾವು ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಾ ಇದ್ದೆವು. ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಿದ್ದೆವು. ಮೊನ್ನೆ ಹೋದ ತಿಂಗಳ 22ನೇ ತಾರೀಕು ಗದಗದಲ್ಲಿ ನಾವೊಂದು ರಾಜ್ಯದಂತೆ ಪ್ರತಿಭಟನೆ ಒಂದು ಇಟ್ಕೊಂಡಿದ್ದೆವು. ಅಲ್ಲಿ ಯಾಕೆ ಇಟ್ಕೊಂಡಿರೋ ಉದ್ದೇಶ ಏನಂತಂತಂದರೆ, ನಮ್ಮ ಸರ್ಕಾರ ಉನ್ನತ ಶಿಕ್ಷಣ ಸಚಿವರಾದ MC Sudhakar sir ಅವರು ಪದೇ ಪದೇ ಹೇಳ್ತಾ ಇದ್ದರು, ಕಾನೂನಲ್ಲಿ ತೊಡಕಿದೆ ತೊಡಕಿದೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದರು. ಅದಕ್ಕೆ ಕಾನೂನು ಸಚಿವರು HK Patil sir ಅವರು ಗದಗದವರು ಆಗಿದ್ದರಿಂದ ನಾವು ಅಲ್ಲೇ ಒಂದು ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೆವು. ಆ ಒಂದು ಪ್ರತಿಭಟನೆ ಮೆರವಣಿಗೆಯಲ್ಲಿ ಕಾನೂನು ಸಚಿವರಾದಂಥ HK Patil sir ಅವರು ನಾವು ಮನವಿ ಪತ್ರವನ್ನು ಸ್ವೀಕರಿಸಿದರು. ಆ ಸಂದರ್ಭದಲ್ಲಿ HK Patil sir ಅವರು ಒಂದು ನಮ್ಮನ್ನು ಉದ್ದೇಶಿಸಿ ಮಾತನಾಡಿ ಹೇಳಿದರು, ನೀವು ಕಾನೂನು ತೊಡಕು ಕಾನೂನು ತೊಡಕು ಅಂತಂತ ಹೇಳ್ತಿದ್ದಾರೆ ಅಂದರೆ ಹೈಯರ್ ಎಜುಕೇಷನ್ನು ಮತ್ತು ನಮ್ಮ ಕಾನೂನು ಮಧ್ಯದಲ್ಲಿ ಒಂದು ಸಭೆ ಇಟ್ಕೊಳ್ಳೋಣ. ಆ ಸಭೆ ಇದೇ ತಿಂಗಳು ಆಗಸ್ಟ್ 6 ತಾರೀಕಿಗೆ ಆಗಿರುತ್ತೆ ಸರ್. ಆ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಸಚಿವಾಲಯದಲ್ಲಿ ಸುಮಾರು ಎಲ್ಲ ಜಿಲ್ಲೆಗಳಲ್ಲಿಂದ ಅತಿಥಿ ಉಪನ್ಯಾಸಕರು ಅಂದರೆ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಹನುಮಂತಗೌಡ ಕಲ್ಮನಿ ಸರ್ ಅವರ ನೇತೃತ್ವದಲ್ಲಿ ಒಂದು ಸಭೆ ಕರೆಯಲಾಗಿತ್ತು. ಆ ಸಭೆಯಲ್ಲಿ ಸರ್ಕಾರ ನಮ್ಮನ್ನು ಮತ್ತು HK Patil sir ಅವರು ಮತ್ತು ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar sir ಅವರು ಮತ್ತು ಅಲ್ಲಿ ಇರ್ತಕ್ಕಂಥ ಕಾನೂನು ಸಲಹೆಗಾರರು ನಮ್ಮ ಆದಂಥ ದೇಶಪಾಂಡೆ ಸರ್ ಅವರು, ಕುಲಕರ್ಣಿ ಸರ್ ಅವರು, ಸುಪ್ರೀಂ ಕೋರ್ಟಿನ ವಕೀಲರು ಮತ್ತು ಸರ್ಕಾರಿ ಹೈಕೋರ್ಟಿನ ನ್ಯಾಯಾಧೀಶರು ಮಧ್ಯೆ ಸುಮಾರು 2 ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆ ನಡೀತು. ಅದಕ್ಕೆ ಸರ್ಕಾರ ಒಂದು ಹಂತಕ್ಕೆ ಬಂದ್ಬಿಡುತ್ತೆ ಸರ್. ಏನಂತಂತಂದರೆ eligible, non eligible, 2009 MPhil, NET, SLET, PhD ಯಾವುದೇ ಆಗಿರಲಿ ಯಾರನ್ನೂ ಕೈ ಬಿಡಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು ಸರ್. ಮತ್ತು ಇದು ಕೊನೆ ಕೌನ್ಸಿಲಿಂಗ್ ಆಗಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದರು.